ले जोरे मानुआ ये मने राम नाम ले, ये मने राम नाम ले जोरे मानुआ ये मने राम नाम ले जोरे। राम राम ले जोरे मानुआ ये मने राम नाम ले जोरे, ये मने राम नाम ले जोरे मानुआ ये मने राम नाम ले जोरे। माने माना जले जोरे मानवा ए दले माना तोले जोरे मानवा ये मने राम नाम ले जोरे। राम नाम ले जोरे मानवा यमने राम नाम ले जोरे, यमने राम नाम ले जोरे मानवा यमने राम नाम ले जोरे। कली नोच मानवा अब मजेती मरजी कमाले मानवा
यमने राम नाम ले जोरे,
मजेती मरजी कमाले मानवा।
राम नाम ले जोरे मानवा यमने राम नाम ले जोरे, यमने राम नाम ले जोरे मानवा यमने राम नाम ले जोरे।
बसवा बसवारी कमाई खाजोरे मानवा ये मने बसवारी कमाई खाजोरे मानवा
यमने राम नाम ले जोरे।
राम नाम ले जोरे मानवा
यमने राम नाम ले जोरे, यमने राम नाम ले जोरे मानवा यमने राम नाम ले जोरे।
हवये बोलडाला सरपा हुवच जानवा एब पेटा दिसन लगायो
मानवा यमने राम नाम ले जोरे,
राम नाम ले रे मानवा यमले राम नामी लेजो रे।
ಇದು ನೋಡಿ, ನಾವು ಮಾನವ ಅಂತ ಹುಟ್ಟಿದ್ವಿ ಮೇಲೆ ಯಮನಮ ರಾಮನಾಮಿ ಅಂದರೆ ನಮ್ಮಲ್ಲಿ ಏನಂತಾರೆ ಅಂದರೆ ಎಲ್ಲರೂ ಹುಟ್ಟಿದ ಮೇಲೆ ನಾವು ಒಬ್ರಿಗೊಬ್ರು ನಮಸ್ಕಾರ ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಎದ್ದು ಒಬ್ರಿಗೊಬ್ರು ನಮಸ್ಕಾರ ಮಾಡ್ತೀವಿ ಅಂದರೆ ಒಂದು ರಾತ್ರಿಗೆ 19,000 ರೋಗ ಬರ್ತಾವಂತೆ ಮನುಷ್ಯನಿಗೆ.
ಏನೇನು?
19,000 ರೋಗ ಬರ್ತಾವಂತೆ ಮನುಷ್ಯನಿಗೆ. ಅದು ಮೂಗು ನೋಡ್ಕೊಂಡು ಹೋಗುತ್ತಂತೆ. ಬೆಳಗ್ಗೆ ಎದ್ದು ಬಂದಾಗ ಮಾತ್ರ ನಾನು ಬದುಕಿದ್ದೀನಿ ಅಂತ ಆವಾಗ ಮಾತ್ರ ಒಬ್ರಿಗೊಬ್ರು ನಮಸ್ಕಾರ ಮಾಡೋದು. ಎದ್ದೇನಪ್ಪ ನಮಸ್ಕಾರ, ಬಂದ್ರೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ ಮಾಡೋದು ಯಾವ ನಾನು ಉಳ್ಕೊಂಡಿದ್ದಕ್ಕೆ ಅಲ್ವಾ ಎಲ್ಲರಿಗೂ ನಮಸ್ಕಾರ ಮಾಡೋದು.
ಓ, ಮಾನವ ಅಂದ್ರೆ ಅದು.
ನಾನು ಉಳ್ಕೊಂಡಿದ್ದೆ, ಅದಕ್ಕೆ ಹೇಳ್ತಾನೆ ಯಮನೆಮ ರಾಮನಾಮಿ ಅಂದರೆ ಯಮನೆ, ನಾವು ಹುಟ್ಟಿದ್ದೆ ಈ ಯಮನದಲ್ಲಿ. ಯಮನೆಮ ರಾಮನಾಮಿ ಅಂದರೆ ಎಲ್ಲರಿಗೂ ನಮಸ್ಕಾರ ಮಾಡ್ತಿದ್ದೀವಿ ಅಂದರೆ ನಾವು ಬದುಕಿದ್ದು ಈ ಸಾಯಂಕಾಲ ರಾತ್ರಿ ಮನಗಿದ್ವಿ, ಬೆಳಗ್ಗೆ ಅದು ಬದುಕಿದ್ದೀವಿ ಅನ್ನೋದು ನಮಗೆ ಗೊತ್ತಾಗಬೇಕಲ್ಲ.
ಹುಟ್ಟು ಉಚಿತ ಸಾವು ಖಚಿತ ಅಲ್ಲ.
ಹಾಂ,
ಎಷ್ಟೆಲ್ಲ ಆಗ್ಬೋದು ಒಬ್ಬ ಮನುಷ್ಯನಿಗೆ. ಕರೋನಾ ಬಂದ್ಬಿಡ್ತಪ್ಪ, ಹಾಂ, ಎಲ್ಲರೂ ಮನೆ ಬಾಗಿಲು ಹಾಕೊಂಡ್ಬಿಟ್ವಿ. ಸಾವು ಯಾವತ್ತಿದ್ರೂ ಕಟ್ಟಿಟ್ಟು ಬುತ್ತಿ. ಮನುಷ್ಯ ಏನಂದರೆ ಕೃತಾರ್ಥನಾಗಬೇಕು. ನಮ್ಮಲ್ಲಿ ಭಜನೆಯಲ್ಲಿ ಬಂದು ಕೂರುವಾಗ ನಾವು ರಾಮರಾಮಿ ಅಂತ ಒಬ್ರದೊಬ್ರು ಕೈ ಮುಟ್ತೀವಿ, ಆಯಿತಾ?
ಕೈ ಮುಗಿತು ಒಬ್ರಿಗೊಬ್ರು ಕೈ ಮುಗಿತು.
ಒಬ್ರದೊಬ್ರು ಕೈ ಅಂದರೆ ಗ್ರೀಟಿಂಗ್ಸ್ ಅದು. ಈ ನಾರ್ತ್ ಇಂಡಿಯಾದಲ್ಲಿದೆ ರಾಮರಾಮಿ ಅಂಥೇಳಿ, ಮಾರ್ವಾಡಿಗಳಲ್ಲಿದೆ, ಭಾಳಷ್ಟು ಜನರಲ್ಲಿದೆ ನಾರ್ತ್ ಇಂಡಿಯಾದಲ್ಲಿ. ಸೌತ್ ಇಂಡಿಯಾದಲ್ಲಿ ಕಡಿಮೆ, ಆದರೆ ಬಂಜಾರಲ್ಲಿ ಇದೊಂದು ಸಂಸ್ಕೃತಿ ಇದೆ. ಇದು ಏನಿದೆಯಲ್ಲ, ಇದು ಕಂಚಿನ ತಟ್ಟೆ.
ಏನ್ ತಟ್ಟೆ ಇದು?
ಇದು ಆ್ಯಕ್ಚುಲಿ ಇದು ತುಂಬ ಪುರಾತನವಾದಂತಹ ಮುತ್ತಾತರ ಕಾಲದ ತಟ್ಟೆ. ಒಂದ್ಸಲ ಬಾರಿಸಿ ನೋಡೋಣ. ಹಾಂ, ಈಗ ನಮ್ಮ ದೊಡ್ಡಪ್ಪ ಬಾರಿಸ್ತಾರೆ ಕೇಳಿ. ನಮ್ಮ ದೊಡ್ಡಪ್ಪ ಒಂದ್ಸಲ ಬಾರಿಸ್ತಾರೆ ಕೇಳಿ.
ರೌಂಡ್ ರೌಂಡ್.
ಹಾಂ, ವಜಾ ವಜಾ ವಜಾ
ಹಾ, ಬರ್ತದೆ ಸರ್. ಅಯ್ಯೋ, ಹಂಗ್ ಸೌಂಡ್ ಬರ್ತದ ಅದು. ಪವರ್ ಇಲ್ಲ.
ಬಾರಿಸಿ. ಅಲ್ಲ, ಅವ್ರು ಬಾರಿಸಿ ನೋಡ ಅವರು. ಹ್ಞೂ, ಇರಲಿ. ಇದು ಕಂಚಿನ ತಟ್ಟೆ, ಝಾಂಜೆ ಕಚ್ಚು. ಇದ್ರದ್ದು ಅಷ್ಟೇ ಸೌಂಡ್ ಇದೆಯಲ್ಲ, ಇದು ಪ್ಯೂರ್ ಕಂಚಿದು. ಇದು ಸುಮಾರು ಒಂದು 100 ವರ್ಷದ ಮೇಲಾಗಿರ್ಬೇಕಿದು. ಮುತ್ತಾತರ ಕಾಲದಿಂದನೂ ಕಾಪಾಡ್ಕೊಂಡು ಬರ್ತಾ ಇರೋದು.
ಎಷ್ಟು ವೈಬ್ರೇಷನ್ ಆಗ್ತದೆ.
ವೈಬ್ರೇಷನ್ ಇದೆಯಲ್ಲ, ಇದು ತುಂಬ ಲಾಂಗ್ ಸಸ್ಟೈನಿಂಗು.
ಬರ್ತದೆ, ಪಿಕಪ್ ಆಗ್ತಾ ಇದೆ ಸೌಂಡ್.
ಹ್ಞೂ, ತಟ್ಟೆಗೆ ಹೊಡಿತಾ ಇಲ್ಲ, ಬಾರಿಸ್ತಾ ಇಲ್ಲ, ಏನಿಲ್ಲ, ಬರೀ ಕಡ್ಡಿ ತಿರುಗಿಸ್ತಾ ಇರೋದಷ್ಟೇ ಅದ್ರ ಮೇಲೆ.
ಭಜನಿ ಮುಖಿಯ ತವಸ ಕೀದೋ ಗರು ತವಸರ ಕೀದೋ ಮವಜು ಮಾರೋ ದೇವೇರೋ ನಾಮ್ ದೇವೇ ಧರಬೇರೋ ನಾಮ್ ಮಾಯೆ ಬಾಪೇರೋ ನಾಮ ಲೋ.
ಧರ್ಮೇರೋನಾ ಬಾಪೇರೋನಾ.
कोवल बोल काळी कोवल बोल जर काळे कोवल गड़े कोवल बोल काळी कोवल बोल जर काळे कोवल बाकण बोल काये बाकिया बोल कोवल बोल जर काळे कोवल गड़े कोवल बोल काळी कोवल बोल जर काळे कोवल कोवल बोल काळी कोवल बोल जर काळे कोवल बाकण बोल काये बाकिया बोल कोवल बोल जर काळे कोवल।
ए गाडीचे ए गाडीचे बाडेರಿಗೆ ಬಾವ ಎರತಕರೋ ತಮ್ಮ ತೋಡೀರ. ಏ ಗಾಡಿಚೆ ಬಾಡೇರಿಗೆ ಬಾವ ಎರತಕರೋ ತಮ್ಮ ತೋಡೀರ.
ಗಾಡಿ
ಬಾಡೇರಿಗೆ ಬಾವ ಎರತಕರೋ ತಮ್ಮ ತೋಡೀರ. ಏ ಗಾಡಿಚೆ ಬಾಡೇರಿಗೆ ಬಾವ ಎರತಕರೋ ತಮ್ಮ ತೋಡೀರ.
ಅವ ಏ ಅಗನೇರಿ ತೋಡಿ ಮಲಕೆನ ಚೋಡವರಿ ಚೋಡಿ ಗಾಡಿ ಅಗನೇರಿ ಮಲಕೆನ ಚೋಡವರಿ ಚೋಡಿ
ಗಾಡಿನ ತೋಡಿ ಏ ಗಾಡಿನ ತೋಡಿ ತೋಡಿ
ಅವ ಗಾಡಿ ಬಾಡೇರಿ ಬಾಬಾ ತಮ್ಮ ತೋಡಿ
ಗಾಡಿ ಚಬಾಡೇರಿಯ ಬಾಬಾ ಎರತಕರು ಏ ಗಾಡಿ ಚಬಾಡೇರಿಯ ಬಾಬಾ ಎರತಕರೋ ತಮ ತೋಡಿ
ಬಾಡೇರಿ ಎರತ ಕರೋ
ಕರೋ ತಮ್ಮ ತೋಡಿ.
ನಾವೆಲ್ಲ ಬಾಡಿಗೆ ಜನ.
ಇದು ಇಡೀ ದೇಹನೇ ಬಾಡಿಗೆದು, ಯಾವುದು ಶಾಶ್ವತದ್ದಲ್ಲ, ಇರೋ ಅಂಥದ್ದಲ್ಲ. ಓಕೆನಾ? ಇದರಲ್ಲಿ ನೀವು ಶಿಶುನಾಳ ಶರೀಫ್ರದ್ದು ಇರ್ಬೋದು ಅಥವಾ ಭಾಳ ಸಂತರುಗಳಲ್ಲೂ ಕೂಡ ಇದೇ ಥರದ ಪ್ರಿನ್ಸಿಪಲ್ ಇದೆ. ಈ ಕಾಯ ಪ್ರತಿಮೆ ಅಂತ ಕರಿತೀವಿ ನಾವು, ದೇಹವನ್ನೇ ಒಂದು ಪ್ರತಿಮೆ ಮಾಡಿಕೊಂಡು ಅದ್ರ ಮೇಲೆ ಹಾಡುಗಳು ಬರೆಯುವಂಥದ್ದು.
सागर दुबई न जायची काही काही लायची, सागर दुबई न जायची काही काही लायची, सागर दुबई रो सोनो कन्नदरायची, सागर दुबई रो सोनो कन्नदरा, सागर दावणगेरी जायची काही काही लायची, सागर दावणगेरी जायची काही सागर दावणगेरी री दवेणी कन्नदरायची, सागर कन्नदरा, सागर शिमुगाने जायची काही काही लायची, सागर शिमुगाने जायची काही सागर दुबई रो साडो कन्नदरा, सागर शिमुगारो साडो कन्नदरा। बोले हा ची काही काही लायची, सागर शिमुगाने जाय
हा वो काय मन काढ रो सागर सिमुगर चानो काय काय लय सामुना चान काय काय लय
साडो कन्नदरा
लाय देती सागर सिमुननी कन लाय देती सागर
सागर बेंगळूर जायची काही
काय काय लायची सागर
बेंगळूर जाय
काय काय लायची
सागर बेंगळूरी बंगडी कन्नदरा,
सागर
बेंगळूर बंगडी कन्नदरा, सागर भद्रावती जायची
सागर काय काय लायची सागर
भद्रावती जायची ಸಾಗರ ಭದ್ರಾವತಿ ಬರಡಿ ಕನ್ನಡರಾಯತಿ, ಸಾಗರ ಭದ್ರಾವತಿ ಬರಡಿ ಕನ್ನಡರಾಯತಿ.
ಓಕೆ, ಇದು ಕೋಲಾಟ, ಇದು ಕೂಡ ಜನಪದ ಸಂಸ್ಕೃತಿನೇ. ಒಂದು ತಿಂಗಳ ನಾರಿ ಮತ್ತೇನ ಬಯಸಳೆ ರಘುರಾಮ. ಹಾ ಮಮ್ಮ.
ಏ ಒಂದಲೆ ಒಣದಾನೆ ಚಿಗುರಲೋ ರಘುರಾಮ.
ಒಂದೇ ತಿಂಗಳ ನರಿ ಮತ್ತೇನೆ ಬಯಸಳ ರಘುರಾಮ, ಒಂದೆಲೆ ಬಡುದಾಯೇ ಚಿಗುರಾಲೋ ರಘುರಾಮ.
ಮತ್ತೇನು
ಏ ಒಂದಲೆ ಹೊಡೆದಾನೆ ಚಿಗುರಲೋ.
ಮನ ಸಾಗರ ಪರಿವಾಳದಾಟವು ಚಂದ, ಅದು ಹಾಡುತ್ತಾ ಬಂದರೆ ಮನಸ್ಸಿಗಾನಂದ. ಪರಿವಾಳದಾಟವು ಚಂದ, ಪರಿವಾಳದಾಟವು ಚಂದ, ಅದು ಹಾಡುತ್ತಾ
ಏ ಪಾರಿವಾಳದಾಟವೋ ಚಂದ, ಅದು ಆಡುತ್ತ ಬಂದರೆ ಮನಸ್ಸಿಗಾನಂದ. ಪಾರಿವಾಳದಾಟವು ಚಂದ,
ಪರಿವಾಳದಾಟವು ಚಂದ, ಅದು ಹಾಡುತ್ತಾ ಬಂದರೆ ಮನಸ್ಸಿಗಾನಂದ. ಪರಿವಾಳದಾಟವು ಚಂದ,
ಅದ ಪಾರಿವಾಳದಾಟವೋ ಚಂದ, ಅದು ಆಡುತ್ತ ಬಂದರೆ
ಅದು ಹಾಡುತ್ತಾ ಬಂದರೆ ಮನಸ್ಸಿಗಾನಂದ. ಪರಿವಾಳದಾಟವು ಚಂದ,
ಪಾರಿವಾಳದಾಟವೋ ಚಂದ, ಅದು ಆಡುತ್ತ ಬಂದರೆ ಮನಸ್ಸಿಗಾನಂದ.
ಅದು ಹಾರುತ್ತಾ ಬಂದರೆ
ಪಾರಿವಾಳದಾಟವೋ ಚಂದ,
ಹಿಂದಿನ ರೆಕ್ಕೆಯ ಕಿತ್ತು ಮುಂದೆ ಬರುವಂಚ ಪುತ್ತದ ಗರಿಗಳನ್ನೊತ್ತು, ಸಂಧಿ ಸಂಧಿಗೆ ಶುಭವಿತ್ತು, ಅದು ಕುಂದ ಕುಂದರುದಂಗೆ ಸಲುವುದು ಗೊತ್ತು.
ಪಾರಿವಾಳದಾಟವೋ ಚಂದ, ಅದು ಆಡುತ್ತ ಬಂದರೆ ಮನಸ್ಸಿಗಾನಂದ. ಪಾರಿವಾಳದಾಟವು ಚಂದ,
ಪರಿವಾಳದಾಟವು ಚಂದ, ಅದು ಹಾಡುತ್ತಾ ಬಂದರೆ ಮನಸ್ಸಿಗಾನಂದ. ಪರಿವಾಳದಾಟವು ಚಂದ,
ಹೇ ಪಾರಿವಾಳದಾಟವು ಚಂದ, ಅದು ಆಡುತ್ತ ಬಂದರೆ ಮನಸ್ಸಿಗಾನಂದ. ಪಾರಿವಾಳದಾಟವು ಚಂದ.
ಹಿಂದಿನ ರೆಕ್ಕೆಯ ಕಿತ್ತು ಮುಂದೆ ಬರುವಂತ ಪುಚ್ಛದ ಗರಿಗಳನ್ನೊತ್ತು, ಸಂಧಿ ಸಂಧಿಗೆ ಶುಭವಿತ್ತು, ಅದು ಕುಂದು ಕುಂದರದಂಗೆ ಸಲುವುದು. ಹೇ
ಪಾರಿವಾಳದಾಟವು ಚಂದ, ಅದು ಆಡುತ್ತ ಬಂದರೆ ಮನಸ್ಸಿಗಾನಂದ. ಪಾರಿವಾಳದಾಟವು ಚಂದ.
ಇದೆಲ್ಲ ಏನಂದ್ರೆ ಆಧ್ಯಾತ್ಮಿಕ ಸಂದೇಶ ಇರುವಂತಹ ಗೀತೆಗಳಿದು. ಇದರಲ್ಲಿ ಬಹಳಷ್ಟು ಪಾರಿವಾಳದ ಆಟ ಅಂದ್ರೆ ದೇಹ ಇರ್ಬೋದು, ಇದರಲ್ಲಿ ನಮ್ದೇನು ಈ ಪಂಚೇಂದ್ರಿಯಗಳಿದೆ ಅದನ್ನೆಲ್ಲ ತೆಗೆದ ಮೇಲೆ ಏನು ಉಳಿಯುತ್ತೆ ಅನ್ನೋದು, ಓಕೆನಾ. ಇನ್ನೊಂದು ಈ ಅಲ್ಲಮಪ್ರಭು ಈ ಗೀತೆಗಳಲ್ಲಿ ಈ ಬೆಡಗಿನ ಗೀತೆಗಳು ಅಂತ ಬರುತ್ತೆ, ಆ ಥರದ್ದು ಭಾಳಷ್ಟು ಕೋಲಾಟದ ಗೀತೆಗಳಿದ್ದಾವೆ. ಈ ಊರ ಮುಂದೊಂದೆಳೆಯ ಮಾವಿನ ಮರ ಕೋಲಣ್ಣ ಕೋಲೆ, ಏ ಹರಿಯಕ್ಕೆ ಹೋದರೆ ಎಳೆಗಾಯೋ ಕೋಲಣ್ಣ ಕೋಲೆ. ಇವು ಮಾವಿನ ಮರ ಕೋಲಣ್ಣ ಕೋಲೆ, ಹರಿಯಕ್ಕೆ ಹೋದರೆ ಎಳೆಗಾಯೋ ಕೋಲಣ್ಣ ಕೋಲೆ. ಮುಂದೊಂದೆಳೆಯ ಮಾವಿನ ಮರ ಕೋಲಣ್ಣ ಕೋಲೆ, ಹರಿಯಕ್ಕೆ ಹೋದರೆ ಎಳೆಗಾಯ ಕೋಲಣ್ಣ ಕೋಲೆ.
ಹರಿಯಕ್ಕೆ ಎಳೆಗಾಯೋ ಕೋಲಣ್ಣ ಕೋಲೆ.
ಹೋದರೆ ಏ ಕಣ್ಣಿಲ್ದ ಹುಡುಗನು ನೋಡ್ಯಾನ ಮರ ಕೋಲಣ್ಣ ಕೋಲೆ, ಕಾಲಿಲ್ದ ಹುಡುಗನು ಹತ್ಯಾನ ಮರ ಕೋಲಣ್ಣ ಕೋಲೆ.
ಮನುಜನು ಹತ್ತನು ಅಮರ ಕೋಲಣ್ಣ ಕೋಲೆ.
ಕಿತ್ಯಾನ ಹಣ್ಣ ಕೋಲಣ್ಣ ಕೋಲೆ.
ಕೈ ಇಲ್ದ
ಮನುಜನು ಕಿತ್ಯಾನ ಕೋಲಣ್ಣ ಕೋಲೆ.
ಹಣ್ಣ
ಇಲ್ದ ಮನುಜನು ಕಿತ್ಯಾನ ಹಣ್ಣ ಕೋಲಣ್ಣ ಕೋಲೆ. ಸುಬ್ಯಾನೋ ಹಣ್ಣ ಕೋಲಣ್ಣ ಕೋಲೆ. ತಳವಿಲ್ದ ಪುಟ್ಯಾಗೆ ತುಂಬ್ಯಾನ
ಹಣ್ಣ ಕೋಲಣ್ಣ ಕೋಲೆ.
ತುಂಬ್ಯಾನೋ ಹಣ್ಣ ಕೋಲಣ್ಣ ಕೋಲೆ.
ತಳವಿಲ್ದ ತುಂಬ್ಯಾರು ಆ ಹಣ್ಣ
ಪುಟ್ಯಾಗೆ ಕೋಲಣ್ಣ ಕೋಲೆ. ಪುಟ್ಯಾಗೆ ತುಂಬ್ಯಾನೋ ಹಣ್ಣ ಕೋಲಣ್ಣ ಕೋಲೆ.
ಹಚ್ಚಿಲ್ದ ಗಾಡಿಯಾಗೆ
ಹಿತ್ತೇನೋ ಆ ಹಣ್ಣ ಕೋಲಣ್ಣ ಕೋಲೆ.
ಹಚ್ಚಿಲ್ದ ಗಾಡಿಗೆ ಹೇರ್ಯಾರು ಆ ಹಣ್ಣ ಕೋಲಣ್ಣ ಕೋಲೆ.
ಹಿರ್ಯಾನೋ ಹಣ್ಣ ಕೋಲಣ್ಣ ಕೋಲೆ.
ಹಚ್ಚಿಲ್ದ ಗಾಡಿಗೆ
ಹೇರ್ಯಾನೋ ಆ ಹಣ್ಣ ಕೋಲಣ್ಣ ಕೋಲೆ.
ಹಚ್ಚಿಲ್ದ ಗಾಡಿಯಾಗೆ ಹೇರ್ಯಾರು ಅಣ್ಣ
ಕೋಲಣ್ಣ ಕೋಲೆ.
ಜನವಿಲ್ದ
ಬಂಡ್ಯಾಗೆ ಸೂರ್ಯರೋ ಆ ಹಣ್ಣ ಕೋಲಣ್ಣ ಕೋಲೆ.
ಜನವಿಲ್ದ ಹೊಡೆದರು ಆ ಗಾಡಿ ಕೋಲಣ್ಣ ಕೋಲೆ.
ಸಂತ್ಯಾಗೆ
ಜನವಿಲ್ದ ಸಂತಿಗೆ ಹೊಡೆದ್ಯಾರು
ಹಣ್ಣ ಕೋಲಣ್ಣ ಕೋಲೆ.
ಜನವಿಲ್ದ ಪ್ಯಾಟಿಗೆ ಹೊಡೆದರು ಆ ಗಾಡಿ ಕೋಲಣ್ಣ ಕೋಲೆ. ಹೇ ಹಣವಿಲ್ದ ಸೌಕರ ಕೊಂಡನು
ಆ ಹಣ್ಣ ಕೋಲಣ್ಣ ಕೋಲೆ.
ಬೋಲ್ ಬೋಲ್ ರೇ.
ಕೊಂಡ್ಯಾನ ಆ ಹಣ್ಣ ಕೋಲಣ್ಣ ಕೋಲೆ.
ಹೇ ಹಣವಿಲ್ದ ಕೊಂಡನು ಆ ಹಣ್ಣ
ಸಾವುಕಾರ ಕೋಲಣ್ಣ ಕೋಲೆ.
ಸಾವುಕಾರ ಕೊಂಡನೋ ಆ ಹಣ್ಣ ಕೋಲಣ್ಣ ಕೋಲೆ.
ಕೈ ಹಿಡ.
ಇಲ್ಲ ಅಂದರೆ ಇಲ್ಲ.
ಸೊ ಇದು ಹಾಡು ಕೂಡ. ಸೊ ಈ ಊರ ಮುಂದೆ ಒಂದು ಎಳೆ ಮಾವಿನ ಮರ ಇದೆ. ಕಣ್ಣಿಲ್ದೇ ಇರೋರು ನೋಡ್ತಾ ಇದ್ದಾನೆ, ಕಾಲಿಲ್ದೇ ಇರೋನು ಹತ್ತುತ್ತಾ ಇದ್ದಾನೆ, ಕೈ ಇಲ್ದೇ ಇರೋ ಹಣ್ಣು ಕೀಳ್ತಾ ಇದ್ದಾನೆ, ತಳನೇ ಇಲ್ಲದೆ ಇರೋ ಪುಟ್ಟೆಗೆ ಹಣ್ಣು ಹಾಕ್ತಾ ಇದ್ದಾರೆ, ಚಕಡಿನೇ ಇಲ್ದೇ ಇರೋ ಗಾಡಿಲಿ ಅದನ್ನು ಹೋರಿ, ಜನನೇ ಇಲ್ಲದೆ ಇರೋ ಸಂತೆಯಲ್ಲಿ ಮಾರಿ ದುಡ್ಡು ಇಲ್ಲದೆ ಇರೋ ಸಾಹುಕಾರ ಅದನ್ನು ಕೊಂಡ್ಕೊಳ್ತಾ ಇದ್ದಾನೆ ಅಂತ. ಇದೇನು ಅಂದರೆ ಈ ಬೆಡಗು ಅಂತ ಕರಿತೀವಿ, ಅಲ್ಲಮ ಪ್ರಭು ವಚನಗಳಲ್ಲಿ ಕಾಣ್ಬೋದು. ಎರಡನೇದು ಒಡಬು ಅಂತ ಕರಿತೀವಿ ನಾವು, ಅಂದರೆ ಅರ್ಥ ಇಲ್ಲದೆ ಇರೋದೊಂದು ಒಗಟಿನ ಗೀತೆಯ ಹಾಡುಗಳು. ಸೊ ಇನ್ನೂ ಸಾಕಷ್ಟು ಹಾಡುಗಳಿದೆ. ಇದು ಮಾಡ್ತಾ ಇರೋದು ಜೋಡ್ಕಡ್ಡಿ, ಇನ್ನೊಂದು ಒಂಟಿ ಕಡ್ಡಿ ಅಂತ ಒಂದಿದೆ. ಇವರು ನಾನು ಹೇಳ್ದಲ್ಲ, ನಮ್ಮ ತಂದೆ ಟ್ರಿಪಲ್ ಬ್ಲಾಕ್ ಇದೆ ಈಗ ಅವ್ರಿಗೆ ಹಾರ್ಟಲ್ಲಿ, ಟ್ರಿಪಲ್ ವೆಸಲ್ ಬ್ಲಾಕ್ ಇದೆ. ಸೊ ಹಾರ್ಟ್ ಒಂದ್ಸಲ ಮೈಲ್ಡಾಗಿ ಅಟ್ಯಾಕ್ ಆಗಿದೆ. ಆದರೆ ಕೋಲು ಅಂದರೆ ಜಿಂಕೆ ಇದ್ದಂಗೆ ನಮ್ಮಪ್ಪ.
ಆಟು ಗೀಟು ಟ್ರಿಪಲ್ಲು ಸ್ಟಂಟು ಗಿಂಟೆಲ್ಲ ಮರ್ತೋಗುತ್ತೆ ಅದು.
ಸೊ ಏನು ಮಾಡ್ತಾ ಇಲ್ಲ, ಇವಾಗ ಕುಣಿತಾ ಇದ್ದಾರೆ. ಇನ್ನು ಇವರು ನಮ್ಮ ಅಣ್ಣ ಹಾಲಣ್ಣ ಅಂತ, ಅವರು ನಮ್ಮ ಸುನಿಲಣ್ಣ ಇರೋದು. ಸೊ ಇವರೆಲ್ಲ ಏನಂದರೆ ಅದೇ ಆವಾಗಿನ ಕಾಲದಲ್ಲಿ ಭಾಳಷ್ಟು ಕಾಂಪಿಟೇಷನ್ಗಳಲ್ಲಿ ಅಲ್ಲಿ ಮಾಡ್ತಾಯಿದ್ರು. ನಾನು ಅಪರೂಪಕ್ಕೆ ಹಾಕ್ತೀನಿ, ಆದರೆ ನನಗೆ ಅಷ್ಟು ಪರ್ಫೆಕ್ಟಾಗಿ ಇವರಷ್ಟು ಪರ್ಫೆಕ್ಟಾಗಿ ಬರಲ್ಲ. ಅಲ್ಪ ಸ್ವಲ್ಪ ಹಾಡು ಏನು ಕೇಳಿದ್ದೀನಿ ಅದು ನೆನಪಿದೆ. ಇನ್ನೂ ಸಾಕಷ್ಟು ಹಾಡುಗಳಿದೆ. ಒಂಟು ಕಡ್ಡಿ ಏನಾದರೂ ಹಾಕ್ತಾರೆ ಅಂದರೆ ಅದನ್ನು ಬೇಕಂದರೆ
ಒಂದ್ ಕಡೆ ಒಂದು ಆಡ್ಬಿಡಿ.
ಹಳ್ಳದ ಕಟ್ಟಿಗೆ ಪಳ್ಳುಡುಗ ನಿನ್ನಾಡಿದ ಮಾತನ್ ಸುಳ್ಳುಡುಗ.
ಇರಿ ಇರಿ, ಹಾಡೋರು ಈಗ ಅಂಕಲ್ ಆಡ್ತೀರಾ?
ಹಾಂ
ಇಲ್ಲ ರಾಜಣ್ಣ ಆಡ್ತಾರ? ರಾಜಣ್ಣನಾ?
ಯಾರಾದ್ರೂ ಆಡ್ಬೋದು.
ಇಲ್ಲ ಇಲ್ಲ ಸರ್, ಅಲ್ಲ ಕರೆಕ್ಟು, ನೀವು ಹಾಡಿ ಅವ್ರು ಕುಣಿತಾರೆ, ಜೋರಾಗಿ ಆಡ್ಬೇಕು.
ಹಾ ಹಾ ಹಚ್ಚ ಹಚ್ಚ ಒಂಟು ಕಡ್ಡಿ. ಹಾ ಹೇ ಹಳ್ಳದ ಕಟಕಿ ಪಳ್ಳುಡುಗ ನಿನ್ನಾಡಿದ ಮಾತೊಂದ್ ಸುಳ್ಳುಡುಗ. ಹಳ್ಳದ ಕಟಕಿ ಪಳ್ಳುಡುಗ ನಿನ್ನಾಡಿದ ಮಾತೊಂದ್ ಸುಳ್ಳುಡುಗ. ಹೇ ಹಳ್ಳದ ಕಟಕಿ ಪಳ್ಳುಡುಗ ನಿನ್ನಾಡಿದ ಮಾತೊಂದ್ ಸುಳ್ಳುಡುಗ. ಹಳ್ಳದ ಕಟಕಿ
ಹಳ್ಳದ ಕಟ್ಕಿ ಪಳ್ಳುಡುಗ ನಿನ್ನ ಆಡಿದ ಮಾತು ಸುಳ್ಳುಡುಗ.
ಹೇ ಹಳ್ಳದ ಕಟಕಿ, ಹೇ ಹಳ್ಳದ ಕಟಕಿ, ಹೇ ಹಳ್ಳದ ಕಟಕಿ, ಹೇ ಹಳ್ಳದ ಕಟಕಿ ಪಳ್ಳುಡುಗ ನಿನ್ನಾಡಿದ ಮಾತೊಂದ್ ಸುಳ್ಳುಡುಗ.
ಹುಡುಗ ಪಳ್ಳುಡುಗ ಪಳ್ಳುಡುಗ ಸೂಪರ್
ಹಳ್ಳದ ಕಟಕಿ,
ಪಳ್ಳುಡುಗ ನಿನ್ನ ಆಡಿದ ಮಾತು ಸುಳ್ಳುಡುಗ.
ಏ ಹಳ್ಳದ ಕಟಕಿ ಪಳ್ಳುಡುಗ ನಿನ್ನಾಡಿದ ಮಾತನ್ ಸುಳ್ಳುಡುಗ.
ಎಕ್ಕೊಡಮ್ಮ ಕಟ್ಕಿ ಪಳ್ಳುಡುಗ ನಿನ್ನ ಆಡಿದ ಮಾತು ಸುಳ್ಳುಡುಗ.
ಏ ಸುಣ್ಣು ಕಾಯಿ ಸೊಕ್ಕ ನಿನ್ನಪ್ಪನ ಮನೆ ಬೆಕ್ಕ. ಏ ಸುಣ್ಣಕಾಯಿ ಸೊಕ್ಕ ಸುಳ್ಯಾರ ಮನೆಗೊಕ್ಕ.
ಗಚ್ಚವಾ ಹಂಗೆ ನಾಚೇನ್ ಜೋ ಮತ್ತೆ
ಇದೆ. ಸೊ ಇವರು ನಾನು ಆಲ್ರೆಡಿ ಹೇಳಿದೆ, ಇವರು ಅಡ್ಮಿಟ್ ಆಗಿ ಕಿಡ್ನಿ ವೀಕ್ ಆಗಿದೆ ಅಂತ ನಮ್ಮ ದೊಡ್ಡಪ್ಪ. ಇವ್ರೂ ಕೂಡ ಭಾಳ ಜೋಶು ಕೋಲು ಅಂದರೆ.
ನಾಲ್ಕು ನಾಲ್ಕು ಕಿಡ್ನಿ ಇರೋ ಥರ ಕುಣಿತವ್ರೆ.
ಹಾಂ ಅಲ್ಲ, ಹಾಡು ಇನ್ನೂ ಭಾಳ ಹೇಳ್ತಾರೆ ಹಾಡು.
ಓಕೆ ಸೂಪರ್. ಇಡೀ ಗ್ರಾಮಸ್ಥರಿಗೆ ಇಲ್ಲಿ ಬನ್ನಿ, ಹತ್ರ ಬನ್ನಿ, ಇರಿ
ಇವಿದ್ರೆ ಕಾಯಿಲೆಗಳೇ ಬರಲ್ಲ.
ಇದು ಮಾಡ್ತಾ ಇದ್ರೆ
ಮುಂದೆ ಬನ್ನಿ. ನಿಮ್ಗೇನೋ 3 ಸಲ ಅದೇನೋ ಹಾಗೆ ಆರ್ಟ್ಗೇನೋ ಆಗಿದೆ ಅಂದ್ರೆ ಇವರು.
ಆಗಿದೆ, ಬಟ್ ಕೋಲ್ ಹಾಕಿದಾಗ ನಿಲ್ಲಲ್ಲ.
ಹಾಂ ಇಲ್ಲ
ಹಾರ್ಟು ಕುಣಿ ಕುಣಿ ಏನಾಗಲ್ಲ ಅಂದಂತೆ.
ಅಲ್ಲಲ್ಲ, ಹಾರ್ಟ್ಗೆ ಟ್ರಬಲ್ ಇದ್ರು ಕೋಲಾಟ ಬಂದ ತಕ್ಷಣ ಹಾರ್ಟೇ ನಿಲ್ಲಲ್ಲ, ಹಾರ್ಟೇ ಕುಣಿಗೆ ಶುರು ಮಾಡುತ್ತೆ.
ಹಾಂ, ಹೌದು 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 ಹೌದು.
ಅದೇ ಹೇಳೋದು, ಆರ್ಟ್ಗಿರೋ ಶಕ್ತಿ ಅದು, ಹಾರ್ಟ್ನೇ ಕುಣಿಸುತ್ತೆ ಅಂತ ಆರ್ಟಿಸ್ಟ್ಗಳಿರೋ ಊರು ಈ ಊರು. ಹಾಗಾಗಿ ಈ ಊರಿನವ್ರಿಗೆಲ್ರಿಗೂ ಒಳ್ಳೇದಾಗಲಿ, ಈ ಊರಿಗೆ ದೇವರು ಒಳ್ಳೇದು ಮಾಡಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಯಾವತ್ತೂ ಹುಸಿ ಹೋಗಲ್ಲ ಅಂತ ದೇವೇಂದ್ರ ಮಹಾದೇವರು ಒಂದು ಕಡೆ ಬರೀತಾರೆ. ಹಾಗೆ ನೋಡಿ, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಎಲ್ಲ ಇಲ್ಲಿರೋಲ್ಲ ರೈತರು. ಅಂದರೆ ಒಂದು ಕಾಲದಲ್ಲಿ ಇವರೆಲ್ಲರೂ ಬೇರೆ ಬೇರೆ ಊರಿಗೆ ಹೋಗಿ ವ್ಯಾಪಾರ ಮಾಡ್ತಾ ಒಂದೊಂದು ಊರಿಗೆ ಉದ್ಯೋಗ ಹುಡ್ಕೊಂಡು ಆಶ್ರಯ ಹುಡ್ಕೊಂಡು ಹೋಗ್ತಿದ್ದವರು. ಆದರೆ ಈಗ ಒಂದು ಕಡೆ ನೆಲೆ ನಿಂತು ಎಲ್ಲರೂ ಅದ್ಭುತವಾಗಿ ಬದುಕ್ತಿದ್ದಾರೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಹುಸಿ ಹೋಗಲ್ಲ. ಎಂಥ ಒಳ್ಳೆ ಶಿಕ್ಷಣ ಸಂಸ್ಕಾರ ಸಿಕ್ಕಿದೆ ಅವ್ರಿಗೆ. UPSC ಪರೀಕ್ಷೆಯಲ್ಲಿ ಎರಡನೇ ಅಟೆಂಪ್ಟನ್ನೇ ಕ್ಲಿಯರ್ ಮಾಡೋದು ಭಾಳ ಭಾಳ ಕಷ್ಟದ ಕೆಲಸ ಅದು. ಆ ಜೊತೆಗೆ ಅವ್ರ ವೈದ್ಯರು ಕೂಡ MBBS ವೈದ್ಯರು. ಆದರೆ ಕನ್ನಡವನ್ನು ಐಚ್ಛಿಕ ವಿಚಾರವನ್ನಾಗಿ ಆರಿಸ್ಕೊಂಡು ಅವರು UPSC ಪರೀಕ್ಷೆಯನ್ನು 615ನೇ ರ್ಯಾಂಕಲ್ಲಿ ಕ್ಲಿಯರ್ ಮಾಡಿರೋದು ತುಂಬ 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 ದೊಡ್ಡ ಸಾಧನೆ. ನಾವು ಇಡೀ ಕನ್ನಡಿಗರು ಮೆಚ್ಚಬೇಕಾಗಿರೋ ಸಾಧನೆ ಅದು. ಯಾಕೆಂತಂದರೆ ಬೇರೆ ಬೇರೆ ಅವ್ರದ್ದೇ ಮೆಡಿಕಲ್ ಸೈನ್ಸ್ ಇತ್ತು, ಅವ್ರದ್ದೇ ಮನಃಶಾಸ್ತ್ರ ಇತ್ತು, ಅಥವಾ ಅವರ ಮನಸ್ಸು ಮಾಡಿದ್ರೆ ಇಂಗ್ಲೀಷ್ ತುಂಬ ಅದ್ಭುತವಾಗಿ ಬರುತ್ತೆ ಅವ್ರಿಗೆ. ಯಾವುದೇ ವಿಚಾರ ತೊಗೋಬೋದು, ಇಂಗ್ಲೀಷ್ ಸಾಹಿತ್ಯ ತೊಗೋಬೋದಾಯ್ತು ಅವರು. ಕನ್ನಡ ಸಾಹಿತ್ಯ ಕುವೆಂಪು, ಬೇಂದ್ರೆ, ರನ್ನ, ಪಂಪ, ಜನ್ನ, ಕುಮಾರವ್ಯಾಸ ಇವ್ರನ್ನ ಆರಿಸ್ಕೊಂಡ್ರು ಅವರು. ಇದನ್ನು ಆರಿಸ್ಕೊಂಡು ಗೆದ್ದಿರುವಂಥ ಹುಡುಗ. ಕನ್ನಡಿಗರು ಏನು ಮಾಡ್ಬೋದು, ಏನೆಲ್ಲ ಮಾಡ್ಬೋದು ಅನ್ನೋಕ್ಕೆ ಮತ್ತೊಂದು ಉದಾಹರಣೆ ನಮ್ಮ ದಯಾನಂದ ಸಾಗರ್ ಅವರು. ಎಲ್ಲಿಗಿಂತಲೂ ಮಗ ಬಹಳ ಮುಖ್ಯವಾಗಿ ಈ ಊರಿನ ಮಗ ಅವರು. ನೋಡಿ, ಡಿಟ್ಯಾಚ್ ಆಗಿಲ್ಲ ಅವರು ಈ ಊರಿಂದ ಡಿಟ್ಯಾಚ್ ಆಗಿಲ್ಲ ಅವರು. ಅನೇಕರು ಏನು ಮಾಡ್ತಾರೆ, ಹುಟ್ಟಿದ ಊರನ್ನ ಬರೀ ಸತ್ವ ಹೀರ್ಕೊಳ್ಳೋಕೆ ಮಾತ್ರ ಬಳಸ್ಕೊತಾರೆ. ಬಳಸ್ಕೊಂಡು ಆ ಊರುಗಳನ್ನ ಬಿಟ್ಟು ನಗರಗಳನ್ನು ಆಶ್ರಯಿಸುವಂಥ ಈ ಕಾಲದಲ್ಲಿ ಅವ್ರಿಗೆ MBBS MD ಅವರು, ಬರೀ MBBS ಅಲ್ಲ ಅವರು.
MBBS diploma in NIMHANS, diploma in psychiatry ಮಾಡಿದ್ದೀನಿ ನಾನು ನಿಮಾನ್ಸಲ್ಲಿ.
diploma
ಅದರ ನಂತರದಲ್ಲಿ ನಾನು MD Victoria ಹಾಸ್ಪಿಟಲಲ್ಲಿ.
MD.
ಕೋವಿಡ್ ಟೈಮ್ನಲ್ಲಿ ನಾನು ಆ್ಯಕ್ಚುಲಿ ನಮ್ಮದು ನಿವಾಸಿ ವೈದ್ಯರ ಸಂಘ ಒಂದು ಕಟ್ಟಿ ಅದಕ್ಕೆ ನಾನು ರಾಜ್ಯಾಧ್ಯಕ್ಷ ಇದ್ದೆ.
ಹ್ಞೂ
ನಾನು ಕೋವಿಡ್ ಟೈಮಲ್ಲಿ ವೈದ್ಯರಿಗೆ ಆಗ್ತಾ ಇರುವಂಥ ಅನ್ಯಾಯ, ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ. ನೀವು ಆ್ಯಕ್ಚುಲಿ ಗೂಗಲಲ್ಲಿ ನನ್ನ ಹೆಸರು ಸರ್ಚ್ ಮಾಡಿದ್ರೆ ನಿಮಗೆ 3 ಪೇಜ್ ಸಿಗುತ್ತೆ ನಿಮಗೆ ನನ್ನ ಹೆಸರು ಮೇಲೆ ಬಂದಿರೋ ಆರ್ಟಿಕಲ್ಗಳು.
ಹ್ಞೂ Wow.
Dayananda Sagar, Karnataka Association of Resident Doctors ಅಂತ ಹೊಡೆದ್ರೆ ನಿಮಗೆ 3 ಪೇಜ್ ನಿಮಗೆ ನಂದು ಸರ್ಚ್ ಸಿಗುತ್ತೆ ನಿಮಗೆ.
ಹ್ಞೂ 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 ಓಕೆ.
ಅಷ್ಟು ಹೋರಾಟ ಮಾಡಿದ್ವಿ ನಾವು ಏನು ವೈದ್ಯರ ಹಕ್ಕುಗಳಿಗೋಸ್ಕರ.
ನೋಡಿ, ಆ ಥರ ಅವರು MBBS MD ಏನೇನೋ ಮಾಡಿದ್ದಾರೆ ಅವ್ರು. ತುಂಬ ಒಟ್ಟೆಲ್ಲ ಸೇರಿ ದೊಡ್ಡದು ಮಾಡಿದ್ದಾರೆ ಅವರು. ಗೊತ್ತಾಗ್ತಿದ್ಯಾ?
ಜೊತೆಗೆ ನಾನು ಈ ಆರೋಗ್ಯ ಇಲಾಖೆನಲ್ಲಿ ಕೂಡ ದಾವಣಗೆರೆ ಜಿಲ್ಲೆಯಲ್ಲಿ 2 ವರ್ಷ ಕೆಲಸ ಮಾಡಿದ್ದೀನಿ ನಾನು.
ಹಾಂ ಹ್ಞೂ
ಇಲ್ಲಿ ಜಿಲ್ಲಾ ಮನೋವೈದ್ಯರು ಅನ್ನೋ ಡೆಸಿಗ್ನೇಷನಲ್ಲಿ 2 ವರ್ಷ ನಾನು ಕೆಲಸ ಮಾಡಿದ್ದೀನಿ.
ಓಕೆ.
ಇವಾಗ ನಾನು ಪ್ರಸ್ತುತ ಶಿವಮೊಗ್ಗದಲ್ಲಿ ಸುಬ್ಬಯ್ಯ ವೈದ್ಯಕೀಯ ಕಾಲೇಜ್ ಏನಿದೆಯಲ್ಲ ಅಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಅಸೋಸಿಯೇಟ್ ಪ್ರೊಫೆಸರ್ ಶಿವಮೊಗ್ಗದ ಕಾಲೇಜಿನಲ್ಲಿ. ಆದರೆ ನಾನು ಅದೆಲ್ಲ ಮುಖ್ಯ, ಅವ್ರಿಗೂ ವಿದ್ಯೆ ಇದೆ, ತುಂಬ ದೊಡ್ಡ ವಿದ್ಯೆ ಇದೆ, ಅಷ್ಟೇ ಒಳ್ಳೆ ಉದ್ಯೋಗ ಇದೆ, ಅಷ್ಟೇ ಒಳ್ಳೆ ಮನಸ್ಸಿದೆ ಅವರಿಗೆ. ಹಾಗಾಗಿ ಅದಕ್ಕಿಂತ ಭಾಳ ಮುಖ್ಯವಾಗಿ ಅವ್ರು ಈ ಊರು ಬಿಟ್ಟು ಶಿವಮೊಗ್ಗ ಟೌನಲ್ಲಿ ಇರ್ಬೋದಿತ್ತು. ಇಲ್ಲ ಶಿವಮೊಗ್ಗವೇ ಬೇಡ ರೀ, ಅದೊಂದು ನಂಬರ್ 2 ಸಿಟಿ, ನಾನು ಬೆಂಗಳೂರಿಗೆ ಹೋಗ್ತೀನಿ, ಮುಂಬೈಗೆ ಹೋಗ್ತೀನಿ, ದೆಹಲಿಗೆ ಹೋಗ್ತೀನಿ, ವಿದೇಶಕ್ಕೆ ಹೋಗ್ಬಿಡ್ತೀನಿ ಅನ್ಬೋದಿತ್ತು ಅವರು.
ಅಲ್ಲ, ಸುಮಾರು ಅವಕಾಶಗಳು ಬಂದವು ನನಗೆ.
ಬಂದಿತ್ತು ಸ್ಟಾಫ್ ಎಲ್ಲ
ಅವರು ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾರೆ, ತನ್ನ ಹುಟ್ಟೂರಿಂದ ಓಡಾಡ್ತಾರೆ ಅಲ್ಲಿಗೆ. ಅದು ಬಹಳ ಇಂಪಾರ್ಟೆಂಟು.
ಬೆಂಗಳೂರಿಂದ.
ತನ್ನ ಹುಟ್ಟೂರಿಂದಲೇ ದಿನ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. 30-35 ಕಿಲೋಮೀಟ್ರ್ ಆಗುತ್ತೆ ಒಂದು ಕಡೆಗೆ, ಅಲ್ಲಿಗೆ ಓಡಾಡ್ತಾರೆ. ಈ ಊರಿನ ಋಣ, ನಂಟು, ಗಂಟು ಯಾವುದನ್ನು ಬಿಟ್ಟಿಲ್ಲ ಅವರು, ಎಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ. ಇಂಥ ಕಳ್ಳು ಬಳ್ಳಿ ಸಂಬಂಧ ಕಟ್ಕೊಳ್ಳೋಂಥ ಯುವಕರು ಯುವತಿಯರು ಆ ಜನಾಂಗ ಬೇಕಾಗಿದೆ. ಅಂದರೆ ಹುಟ್ಟಿದ ಊರನ್ನು ವೃದ್ಧಾಶ್ರಮ ಮಾಡಿ ಬಿಟ್ಟು ಹೋಗುವಂಥವ್ರ ಮಧ್ಯದಲ್ಲಿ ಇಂಥವ್ರ ಜನಾಂಗ ಬೇಕಾಗಿದೆ. ಆದರ್ಶ ಬರೀ UPSC pass ಮಾಡಿದ್ದು, ಡಾಕ್ಟ್ರ್ ಮಾಡಿದ್ದು ಆದರ್ಶ ಮಾತ್ರ ಅಲ್ಲ. ಎಷ್ಟೇ ದೊಡ್ಡವರಾದರೂ ಕೂಡ ನಾವು ಬೇರಿನ ಮರಿಬಾರ್ದು ಅನ್ನೋದನ್ನು ಕಲಿತು ಬೇರಿನ ಜೊತೆಗೆ ಋಣ ಇಟ್ಕೊಂಡಿದ್ದಿಲ್ಲ. ಇದು ಭಾಳ ದೊಡ್ಡ ಆದರ್ಶ. ನನ್ನ UPSC pass ಮಾಡೋಕ್ಕಿಂತಲೂ ಬಹಳ ದೊಡ್ಡ ಆದರ್ಶ ಯಾವ್ದು ಗೊತ್ತಾ? ಅದು ದೊಡ್ಡ ಆದರ್ಶ ಅವ್ರದ್ದು. ಹಾಗಾಗಿ ನಂಗೆ ಭಾಳ ಖುಷಿ ಆಯಿತು ನೋಡಿ. ಅದಕ್ಕೆ ಇಡೀ ಊರು ರಾತ್ರಿ 9 ಗಂಟೆ ಆದ್ರೂ ಕೂಡ ಎಲ್ಲ ಕೆಲಸ ಬಿಟ್ಟು ಯಾಕೆ ಬಂದಿದೆ ಗೊತ್ತಾ? Because ಈ ಊರಿಗೆ ಅವ್ರಿಗೆ ಇಟ್ಕೊಂಡಿರೋ ಪ್ರೀತಿ, ಗೌರವ, ಅಭಿಮಾನ. ಹಾಗಾಗಿ ಬನ್ನಿ, ಆ್ಯಕ್ಚುಲಿ ನಾನು ಇನ್ನೂ ಮುಗ್ದಿಲ್ಲ. ಈಗ ಹೋಗಿ ಇವ್ರದ್ದು UPSC journey ಕೇಳೋಣ, ಅವ್ರ ಕಥೆ ಕೇಳೋಣ. ಅದು ಭಾಳ ಜನಕ್ಕೆ ಬೇಕಾಗಿರೋವಂಥದ್ದು.
ಜೊತೆಗೆ ನಮ್ಮ ಅಣ್ಣ ಅವರು ಹನುಮಂತಣ್ಣ ಅಂತ, ಅವರು ನಮ್ಮ ದೊಡ್ಡಪ್ಪನ ಮಗ.
ಬನ್ನಿ ಅಣ್ಣ.
ನಿಮ್ಮದು ಸಬ್ಸ್ಕ್ರೈಬರ್ ಭಾಳ ಜನ ಅಯ್ಯೋ Kalamadhyama ಬರ್ತಾರಂದ್ರೆ ಅವರೆಲ್ಲ ಕವರ್ ಮಾಡ್ತಾರೆ ಬಿಡು, ಅವರು ಎಲ್ಲ ನೋಡ್ತಾರೆ ಅಂತ.
ಅಯ್ಯೋ ಅಣ್ಣ, ಅಣ್ಣ ಅಣ್ಣ ಅವ್ರಿಗೆ ಗೊತ್ತು ನಾವು ಹೆಂಗೆ ಮಾಡ್ತೀವಿ ಅಂತ.
ಹಾಗೆ
ನಮ್ಮ ಅನ್ನದಾತರು ಇವರು.
ನಮ್ಮ ಇನ್ನೊಬ್ಬ ಅಣ್ಣ ಮಿಸ್ಸಿಂಗು, ನಮ್ಮ ಸಂತೋಷ್ ಅಣ್ಣ ಒಬ್ಬ ಇವತ್ತು ಮಿಸ್ಸಿಂಗು.
ಓಕೆ ಓಕೆ ಓಕೆ
ಅವ್ರು ಏನಂದರೆ ನಾವು ಬೇರೆ ಕಡೆ, ನಾನೇನು ಇಲ್ಲಿ ಇರೋಕ್ಕಾಗದೇ ಇರುವಾಗ ಅಥವಾ ಏನೋ ಇರುವಾಗ ನಮ್ಮ ಅಪ್ಪನಿಗೆ ಭಾಳಷ್ಟು ಹೆಲ್ಪ್ ಮಾಡ್ತಾರೆ ನಮ್ಮಣ್ಣ ಸಂತೋಷ್ ಅಣ್ಣ ಅಂತ.
ವೆರಿ ನೈಸ್, ನೈಸ್.
ತೋಟದಲ್ಲಿ ಇರ್ಬೋದು. ಅವರಿಗೆ ಇಲ್ಲಿ ನಮ್ಮದು ಲೇಬರ್ ಪ್ರಾಬ್ಲಮ್ ಭಾಳ ಇಲ್ಲಿ. ನಾನು ಹೇಳ್ದೆ ಅಲ್ಲ ನಮ್ಮದು ಅದಲ್ಲ, ನಮ್ಮದ್ರಲ್ಲಿ ಏನು ನಾನು ಹೇಳ್ದೆ ಅಲ್ಲ, self sufficient village, no class divide.
ಇಲ್ಲಿ ಮಾತ್ರ ಅಲ್ಲ, ಇಡೀ ಇಂಡಿಯಾ. ಹ್ಞೂ ಹ್ಞೂ
And ಎಲ್ಲರಾದ್ರೂ 1 ಎಕರೆ 2 ಎಕರೆ ಅಡಿಕೆ ತೋಟಗಳು ಅದಿದ್ದಾವೆ.
ಹ್ಞೂ
ಇನ್ನೊಬ್ರು ಮನೆಗೆ ಹೋಗಿ ದುಡಿದು ತಿನ್ಬೇಕನ್ನೋದೇನಿಲ್ಲ, ಅವ್ರದ್ದು ಅವರೇ ದುಡಿದು ಬದುಕ್ತಾರೆ.
ಹ್ಞೂ ಬದುಕ್ತಾರೆ. ಹ್ಞೂ
ಏನಂದರೆ ಎಕ್ಸ್ಚೇಂಜಿಗೆ ಹೋಗ್ತಾರೆ, ನೀನು ನಮ್ಮ ತೋಟಕ್ಕೆ ಬಾ, ನಾನು ನಿಮ್ಮ ತೋಟಕ್ಕೆ ಬರ್ತೀನಿ ಅಂತ ಬರ್ತಾರೆ.
ಹ್ಞೂ ಹ್ಞೂ ಸೊ ಈ ಚೋಮನ ಒದ್ದಾಟ ಇಲ್ಲ ಇಲ್ಲಿ.
ಬರೀ ಕೂಲಿ ಸಿಗೋದು ಕಷ್ಟ. ಹಂಗಾಗ್ಬಿಟ್ಟು ಇಲ್ಲ, ಚೋಮನ ಒದ್ದಾಟ ಇಲ್ಲ, ಚೋಮ ಒದ್ದಾಡುವಂಥದ್ದಿಲ್ಲ ಇಲ್ಲಿ.
ಚೋಮ ಭೂಮಿ ಬೇಕು ಅಂತ ಚೋಮ ಒದ್ದಾಡ್ತಾ ಇದ್ದಲ್ಲ, ಅವರಿಲ್ಲ. ಎಲ್ಲ ಚೋಮರಿಗೂ ಭೂಮಿ ಸಿಕ್ಕಾಗಿದೆ.
ಇಲ್ಲಿ ಜಿ ಅಯ್ಯ ಅಂತ ಹೋಗೋದಿಲ್ಲ, ಹುಜೂರ್ ಅಂತ ಇನ್ನೊಬ್ಬರಿಗೆ ನಾವು ಏನು ನಮಸ್ಕಾರ ಮಾಡಬೇಕು ಅನ್ನೋಂಥದ್ದು ಇಲ್ಲ.
ಹಾಂ ಹಾಂ
ಸೊ ನಮ್ಮ ಅಣ್ಣ ಒಬ್ಬ ಮಿಸ್ಸಿಂಗ್ ಇವತ್ತು.
ಹಾಂ
ನೀವು ನಾಳೆ ಡೇಟ್ ಕೊಟ್ಬಿಟ್ಟು ಇವತ್ತು ಬಂದುಬಿಟ್ರೆ ಪಾಪ.
ಅಯ್ಯೋ ಕ್ಷಮೆ ಇರಲಿ, ಬನ್ನಿ. ಹಾಗಾಗಿ ಬನ್ನಿ, ಈಗ ಅವ್ರ ಕತೆ ಕೇಳೋಣ. ಅಂಡ್ ಇಡೀ ಊರಿಗೆ ನಮಸ್ಕಾರ. ಭಾಳ ನಿಮ್ಮ ಆಶೀರ್ವಾದ ನಿಮ್ಮ ಹುಡುಗನ ಮೇಲಲ್ಲ, ನಮ್ಮ ಮೇಲೂ ಇರಲಿ. Thank you.